ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back my YouTube channel. ಸ್ನೇಹಿತರೆ, ನನ್ನ ಹೆಸರು ರೇಖಾ, ನಾನಿರೋದು ಬೆಂಗಳೂರಲ್ಲಿ. ನನ್ನದೇ ಆದಂಥ ಒಂದು ಪುಟ್ಟ ಕ್ಲೌಡ್ ಕಿಚನನ್ನು ನಡೆಸ್ತಾ ಇದ್ದೀನಿ. ಸ್ನೇಹಿತರೆ, ನಾನಿವತ್ತು ಮಳೆಗಾಲದಲ್ಲಿ ಒಂದು ಒಳ್ಳೆ ಚಟ್ನಿ ರೆಸಿಪಿನ ತಗೊಬಂದಿದ್ದೀನಿ. ಬಹಳ ಹಿತವಾಗಿರುತ್ತೆ ಈ ಚಟ್ನಿ. ರಾಗಿ ರೊಟ್ಟಿ, ರಾಗಿ ಮುದ್ದೆಗೂ ಕೂಡ ಚೆನ್ನಾಗಿ ಸೂಟ್ ಆಗುತ್ತೆ, ಚಪಾತಿಗೆ ಮತ್ತು ಅಕ್ಕಿ ರೊಟ್ಟಿಗೆಲ್ಲ. ಮತ್ತು ಇದನ್ನು ಮಾಡೋದು ಕೂಡ ತುಂಬಾ ಸುಲಭ, ತುಂಬ ಈಸಿಯಾಗಿ ಕೇವಲ ಐದು ಹತ್ತು ನಿಮಿಷದಲ್ಲಿ ಆಗೋಗುತ್ತೆ, ಬಹಳ ಚೆನ್ನಾಗಿರುತ್ತೆ. ಬನ್ನಿ, ಈಗ ನಾನು ಮೊದಲಿಗೆ ಒಂದು ಸ್ಟ್ಯಾಂಡನ್ನು ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಎರಡು ಬದನೆಕಾಯಿ, ಎರಡು ಟೊಮೆಟೊನ ಚೆನ್ನಾಗಿ ತೊಳೆದು ಈ ರೀತಿ ಇಡ್ತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ ಸ್ವಲ್ಪ ಕೂಡ ಖಾರ ಇರಲಿಲ್ಲ, ಹಂಗಾಗಿ ನಾನು ಒಂದು ಇಪ್ಪತ್ತು ಹಸಿಮೆಣಸಿನ್ಕಾಯಿನ ಬಳಸ್ತಾ ಇದ್ದೀನಿ ಇಷ್ಟು ಚಟ್ನಿ ಮಾಡಲಿಕ್ಕೆ. ಯಾಕೆಂದರೆ ಇದು ಖಾರನೇ ಇರಲಿಲ್ಲ. ಚಟ್ನಿಗೆ ನೀವು ಹಸಿಮೆಣಸಿನ್ಕಾಯಿ ತಗೊಳ್ಳುವಾಗ ಇದೇ ರೀತಿ ಇರೋ ಮೆಣಸಿನ್ಕಾಯಿನ ತಗೊಳ್ಳಿ, ಚಟ್ನಿನೂ ಕೂಡ ಚೆನ್ನಾಗಿ ಒದಗುತ್ತೆ, ಅದು ಮಸಾಲೆ ಎಲ್ಲ ಚೆನ್ನಾಗಾಗುತ್ತೆ. ಅದಕ್ಕೋಸ್ಕರ ಇದಕ್ಕೆ ಬೆಳ್ಳುಳ್ಳಿನ ನೋಡಿ ನಾನು ಈ ರೀತಿ ಒಂದು ಫಾಯಿಲ್ ಪೇಪರ್ನ ತಗೊಂಡು ಇದರಲ್ಲಿ ಹಾಕಿ ಇದನ್ನು ಸ್ವಲ್ಪ ಲಾಸ್ಟಲ್ಲಿ ನಾನು ಹುರ್ಕೊತೀನಿ. ಯಾಕೆ ಅಂದರೆ ಬೆಳ್ಳುಳ್ಳಿ ಸೀದಿರೋ ಸ್ಮೆಲ್ ಬರಬಾರ್ದು. ಈ ಒಂದು ಚಟ್ನಿ ಭಾಳ ಚೆನ್ನಾಗಿರುತ್ತೆ. ಈ ಚಟ್ನಿ ಈ ಮಳೆಗಾಲದಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ನಾನು ಈ ರೀತಿ ಮಡಿಸಿಟ್ಕೊತೀನಿ. ಇದನ್ನು ಲಾಸ್ಟಲ್ಲಿ ನಾನು ಟೊಮೆಟೊ ಎಲ್ಲ ಬೆಂದಿರುತ್ತಲ್ವ, ಆಗ ಲಾಸ್ಟಲ್ಲಿ ಸುಟ್ಕೊತೀನಿ. ಯಾವಾಗಲೂ ಮಗ್ಚಾಕಿ ಮಗ್ಚಾಕಿ ನೋಡಿ ಕಮ್ಮಿ ಊರಿನಲ್ಲಿ ಈ ರೀತಿ ನಾನು ಎಲ್ಲ ಪದಾರ್ಥಗಳನ್ನು ಸುಟ್ಕೊಂಡಿದ್ದೀನಿ. ನಾನು ಹಾಕ್ದಂಥ ಬದನೆಕಾಯಿ ನೋಡಿ ಈ ರೀತಿ ಆಗಿದೆ. ಬದನೆಕಾಯಿ ಚೆನ್ನಾಗಿ ಬೆಂದೋಗುತ್ತೆ, ಆದರೆ ಉರಿ ಮಾತ್ರ ಪೂರ ಸಿಮ್ಮಲ್ಲಿರಬೇಕು. ಈಗ ನಾನು ಹುರಿದಂಥ ಈ ಪದಾರ್ಥಗಳನ್ನೆಲ್ಲ ಒಂದು ಪ್ಲೇಟ್ಗೆ ಇಟ್ಕೊತೀನಿ. ಇಟ್ಕೊಂಡು ಇದನ್ನೆಲ್ಲ ಸಿಪ್ಪೆ ತೆಗಿಬೇಕು ನಾನು. ಅಷ್ಟರ ಒಳಗಡೆ ಬೆಳ್ಳುಳ್ಳಿನೂ ಕೂಡ ನಾನು ಹುರ್ಕೊಳ್ಳೋದಕ್ಕೆ ಇಟ್ಬಿಡ್ತೀನಿ. ಊರಲ್ಲಾದರೆ ಒಲೆ ಕಾವಲಿ ತುಂಬ ಚೆನ್ನಾಗಿ ಬೇಗನೆ ಇದಾಗುತ್ತೆ, ಆದರೆ ನಮಗಿಲ್ಲಿ ಬೆಂಗಳೂರಲ್ಲಿ ಇರೋದ್ರಿಂದ ಸ್ಟೌವಲ್ಲಿ ಇಟ್ಕೊತಾ ಇದ್ದೀನಿ. ಈಗ ಚೆನ್ನಾಗಿ ಬೆಳ್ಳುಳ್ಳಿನೂ ನಾನು ಸ್ವಲ್ಪ ಸುಟ್ಕೊತೀನಿ. ನೋಡಿ, ನಾನು ಹುರಿದಂಥ ಪದಾರ್ಥಗಳನ್ನೆಲ್ಲ ಸಿಪ್ಪೆ ತೆಗೆದು ಈ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದೇ ರೀತಿ ಹದವಾಗಿರಬೇಕು, ತುಂಬಾ ಸೀದೋಗಬಾರ್ದು, ತುಂಬಾ ಹಸಿ ಹಸಿ ಅಂತೂ ಇರಲೇಬಾರ್ದು. ನೋಡಿ, ಈ ಬೆಳ್ಳುಳ್ಳಿ ಈ ರೀತಿ ನಾನು ಎಲ್ಲ ಸಿಪ್ಪೆನೆಲ್ಲ ಪೂರ ತೆಕ್ಕೊತಾ ಇದ್ದೀನಿ. ಸಿಪ್ಪೆ ಈ ಚಟ್ನಿಲಿ ಬೆಳ್ಳುಳ್ಳಿ ಸಿಪ್ಪೆ ಬಾಯಿಗೆ ಸಿಗಬಾರ್ದು, ಅದೊಂದು ಮುಖ್ಯ. ತುಂಬ ತುಂಬಾ ರುಚಿಕರವಾದಂಥ ಈ ಒಂದು ಚಟ್ನಿನ ಮಾಡಿ ನೋಡಿ, ಭಾಳ ಈಸಿಯಾಗಿ ಈ ಒಂದು ಚಟ್ನಿನ ಮಾಡ್ಕೋಬೋದು. ಈಗ ನಾನು ಎಲ್ಲ ಬೆಳ್ಳುಳ್ಳಿನೂ ಈ ರೀತಿ ಬಿಡಿಸಿ ಇಟ್ಕೊಂಡಿದ್ದಾಯಿತು. ಇದಕ್ಕೆ ನೋಡಿ ಇಷ್ಟೇ ಹುಣಸೆಹಣ್ಣು ಹಾಕ್ತೀನಿ ನಾನು. ನೀವು ಎಷ್ಟು ಜನಕ್ಕೆ ಮಾಡ್ತಾಯಿದ್ದೀರಾ ಅದ್ರ ಪ್ರಕಾರ ನೋಡಿ ಹಾಕ್ಕೊಳ್ಳಿ. ನಾಟಿ ಕೊತ್ತಂಬರಿ ಸೊಪ್ಪಿದ್ರೆ ಭಾಳ ಚೆನ್ನಾಗಿರುತ್ತೆ. ನೋಡಿ, ನಾನು ಹುಡುಕಿ ತಂದಿದ್ದೀನಿ ನಾಟಿ ಕೊತ್ತಂಬರಿ ಸೊಪ್ಪನ್ನ, ಸಿಗ್ತಿರ್ಲಿಲ್ಲ ನನ್ನ ಮನೆ ಹತ್ರ. ಈಗ ಇದಿಷ್ಟನ್ನು ನಾನು ಕೈಯಲ್ಲಿ ಕಿವುಚ್ಕೊಳ್ಳೋದಿಲ್ಲ ಕಣ್ರಿ. ಒಳಕಲ್ಲಿದ್ದರೆ ಒಳಕಲ್ಲಲ್ಲಿ ಒಂದು ಎರಡು ಸುತ್ತು ಆಡಿಸಿದ್ರೆ ಚೆನ್ನಾಗಿರುತ್ತೆ. ಇನ್ನು ಕೆಲವರು ಕೈಲೂ ಕೂಡ ಕಿವುಚ್ಕೊತಾರೆ, ಆದರೆ ನನ್ನ ಕೈಯೆಲ್ಲ ಸ್ವಲ್ಪ ಒಡೆಯುತ್ತೆ, ಜಾಸ್ತಿ ಹೀಟಲ್ಲಿ ಕೆಲಸ ಮಾಡ್ತೀನಲ್ವಾ, ಅದಕ್ಕೋಸ್ಕರ ನನಗೆ ಭಾಳ ಕೈಯೆಲ್ಲ ಒಡೆಯುತ್ತೆ, ಉರಿಯುತ್ತೆ ಜಾಸ್ತಿ ಹೊತ್ತು. ಹಂಗಾಗಿ ನಾನೇನು ಮಾಡ್ತೀನಿ, ಚಾಪರಲ್ಲಿ ಇದನ್ನು ಚಾಪ್ ಮಾಡ್ಕೊತೀನಿ.
ನೋಡಿ, ನಾನಿಲ್ಲಿ ಚಾಪರ್ ಇಟ್ಕೊಂಡಿದ್ದೀನಿ. ಅದಕ್ಕೆ ಇದನ್ನು ಇದ್ರ ಬ್ಲೇಡ್ ಹಾಕಿ ಇದಕ್ಕೆ ನಾನು ಈ ಹುರಿದಂಥ ಪದಾರ್ಥಗಳೆಲ್ಲ ಏನೇನಿದೆ ಈಗ ಇದನ್ನೆಲ್ಲ ಸೇರಿಸ್ಕೊಂಡು, ಇದರಲ್ಲೂ ಕೂಡ ದರ್ದರಿಯಾಗಿಯೇ ಬರುತ್ತೆ. ಚೆನ್ನಾಗಿ ನಾವು ಒಳಕಲ್ಲಲ್ಲಿ ರುಬ್ತೀವಲ್ವ, ಅದೇ ರುಚಿ ಬರುತ್ತೆ. ಅದಕ್ಕೋಸ್ಕರ ನಾನು ಇವತ್ತು ಚಾಪರಲ್ಲಿ ತೋರಿಸ್ತಾ ಇದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ದರ್ದರಿಯಾಗಿ ಚೆನ್ನಾಗಿ ಅಂದರೆ ಹಸಿಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ನುರಿಬೇಕು, ಆ ರೀತಿ ಇದನ್ನು ಚಾಪ್ ಮಾಡಿಕೊಂಡು ಬರ್ತೀನಿ. ಒಂದು ಚಾಪರ್ ಇರೋದ್ರಿಂದ ನನಗೆ ಭಾಳಷ್ಟು ಅನುಕೂಲ ಆಗುತ್ತೆ ಸ್ನೇಹಿತರೆ. ಯಾಕೆ ಅಂದರೆ ನನಗೆ ಕ್ಲೌಡ್ ಕಿಚನ್ ಅಲ್ವಾ, ಕೆಲವೊಮ್ಮೆ ಮೋಮೋಸ್ ಆಗಿರ್ಬೋದು, ಭಾಳಷ್ಟು ನನಗೆ ಕಟ್ ಮಾಡ್ಕೋಬೇಕಾಗುತ್ತೆ ತರಕಾರಿಗಳನ್ನು. ಆ ಟೈಮಲ್ಲಿ ನನಗೆ ಭಾಳ ಎಲ್ಪ್ ಆಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ನುರಿದಿದ್ದಾಯಿತು. ಇದೇ ಹದವಾಗಿರಲಿ. ಕೊತ್ತಂಬರಿ ಸೊಪ್ಪನ್ನು ಅದ್ರ ಘಮ ಬರ್ತಾ ಇದೆಯಲ್ಲ, ಮಸ್ತಿದೆ ಕಣ್ರಿ. ನಮಗೆ ಈ ಚಟ್ನಿ ಅಂದರೆ ಭಾಳ ಇಷ್ಟ. ಒಮ್ಮೆ ಟ್ರೈ ಮಾಡಿ, ನಿಮ್ಗೆ ಖಂಡಿತ ಇಷ್ಟ ಆಗುತ್ತೆ. ಚಾಪರ್ ಇಲ್ಲ ಅಂದರೆ ದಯವಿಟ್ಟು ನೀವು ಮಸಿಯೋ ಗುಂಡಿರುತ್ತಲ್ವ, ಅದರಲ್ಲಿ ಒಂದು ಚೆನ್ನಾಗಿ ಅಗಲವಾದಂಥ ಬೌಲ್ಗೆ ಹಾಕ್ಕೊಂಡು ನೀವು ಚೆನ್ನಾಗಿ ಮಸ್ಕೋಬೋದು. ಈಗ ಕಟ್ ಮಾಡಿದಂಥ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಆ ರೀತಿ ಮಸ್ಕೊಂಡ್ರೂ ಕೂಡ ಇದು ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಒಳಕಲ್ಲಿದ್ದರೆ ಒಂದು ಇಬ್ಬೆ ತಿರುಕೊಂಬಿಡಿ. ಮತ್ತು ನೋಡಿ, ಇಲ್ಲಿ ನಾನು ಸ್ವಲ್ಪ ಜೀರಿಗೆ ಪುಡಿ ಮತ್ತು ಸ್ವಲ್ಪ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಖಾರಕ್ಕೆ ತಕ್ಕಷ್ಟು ಹಾಕ್ತಾಯಿದ್ದೀನಿ. ಸಾಬು ಜೀರಿಗೆನ ಹಾಕೋಕೆ ಹೋಗಬೇಡಿ, ಅದು ಬಾಯಿಗೆ ಸಿಗಿದ್ರೆ ಅಷ್ಟು ಚೆನ್ನಾಗಿರಲ್ಲ. ಜೀರಿಗೆ ಪುಡಿನ ಬಳಸಿ, ಇದಂತೂ ಭಾಳನೇ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನಾನು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕಿದ್ದೆ. ಸ್ವಲ್ಪ ನಾನು ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡ್ರು ಇದು ಸ್ವಲ್ಪ ಕಲರ್ ಚೇಂಜ್ ಆಗಲಿ ಅಂತ ಹಾಕಿದ್ದೀನಿ ಅಷ್ಟೇ. ಚಪಾತಿಗೆ, ಅಕ್ಕಿ ರೊಟ್ಟಿಗೆ, ರಾಗಿ ರೊಟ್ಟಿಗೆಲ್ಲ ಬಹಳನೇ ಚೆನ್ನಾಗಿರುತ್ತೆ. ನನಗಿವತ್ತು ಪ್ಲ್ಯಾನ್ ಇದ್ದಿದ್ದು ಇದ್ರ ಜೊತೆ ರಾಗಿ ರೊಟ್ಟಿ ಮಾಡಲೇಬೇಕು ಅಂತ. ಏನು ಮಾಡೋಣ, ಹಿಂದಿಂದನೇ ಆರ್ಡ್ರು ಬರ್ತಾನೆ ಇದೆ, ಆನ್ಲೈನ್ ಮತ್ತು ಆಫ್ಲೈನ್ ಆಗಿರೋದ್ರಿಂದ.
ಅದಕ್ಕೆ ನಾನು ಬರೀ ಇವತ್ತು ಈ ಚಟ್ನಿ ರೆಸಿಪಿನ ತೋರಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋಗಳಲ್ಲಿ ನಾನು ನಾನು ಮಾಡೋ ಅಂಥ ಬಜ್ಜಿ ಸಾರುಗಳನ್ನು ತೋರಿಸ್ತೀನಿ. ತುಂಬ ಸುಲಭವಾಗಿರುತ್ತೆ. ಟೊಮೆಟೊ ರೇಟು, ಈರುಳ್ಳಿ ರೇಟೆಲ್ಲ ಜಾಸ್ತಿ ಆದರೂ ಆರಾಮಾಗಿ ಮಾಡ್ಕೋಬೋದು. ನೆಕ್ಸ್ಟ್ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. Thank you so much. Video ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಪ್ಲೀಸ್ ನನಗೂ ಕೂಡ ಸಪೋರ್ಟ್ ಮಾಡಿ. ಎಲ್ರಿಗೂ thank you so much. ನಮಸ್ಕಾರ.